ಯೂಶ್ವಲಿ ಒಂದು ಕಾರ್ಯಕ್ರಮ ಈ ಥರದ ಕಾರ್ಯಕ್ರಮಗಳಾದರೆ, ಕೀರ್ತಿನಾರಾಯಣ ನಮಸ್ಕಾರ, ಏನು ಕಾಂಟ್ರವರ್ಸಿಗ ಇಲ್ಲ ಮಾಡೋಣ ಆಮೇಲೆ, ಓಕೆ. ಯೂಟ್ಯೂಬರ್ ಏನಾರು ಉಲ್ಟಾ ಪಲ್ಟಾ ಹೊಡೆದ್ರೆ ಹಿಡ್ದಾಕ್ಬಿಡೋಣ ಅಲ್ಲೇ ಅಂತ ಅಲ್ಲಿ ಹಾಕೊಂಡು ಖರಾಬಾಗಿ ಬರೆದ್ಬಿಟ್ಟು ನಮ್ಮ ಹೆಸರುಗಳೆಲ್ಲ ಕೆಡಿಸಿ ಏನೇನಾಗುತ್ತೋ ಒಂದಿಷ್ಟು ವ್ಯೂ ಬಂದ್ಬಿಟ್ಟು ಯೂಟ್ಯೂಬಿಂದ ಒಂದು ಲಕ್ಷ ಬಂದ್ಬಿಟ್ರೆ ಹಬ್ಬ, ನಮ್ಮ ಜೀವನ ನೆಮ್ಮದಿ ಸಾರ್ಥಕ ಅಂತ. ನಾನು ಅವ್ರದ್ದು ಇಂಟರ್ವ್ಯೂ ಕೊಟ್ಟು ಅದ್ರಲ್ಲಿ ಹೇಳಿದೆ, ಅಕಸ್ಮಾತ್ ನನ್ನ ಮಗು ಏನಾರು ಹುಟ್ಟಿದ ಮಗು ಏನಾಗ್ತಿದ್ರೆ ಯೂಟ್ಯೂಬರ್ ಅಂತಂದ್ರೆ ಕತ್ತು ಸಾಯಿಸ್ಬಿಡ್ತಿದ್ದೆ ನಾನು ಅಂತ. Cool, with all love due respect YouTuber, ಯೂಟ್ಯೂಬಿಂದ ಪ್ರಪಂಚ ಪೂರ್ತಿ ತಲುಪ್ತಾ ಇದೆ ನಮ್ಮ ಹಾಡುಗಳು, ನಮ್ಮ ವಿಚಾರಗಳು, ನಮ್ಮ ಟ್ಯಾಲೆಂಟು, ಪ್ರತಿಭೆ, ಮತ್ತೊಂದು ಮಗದೊಂದು. ಹಾಗೆ ಈಗ ಒಂದು ಕಾರ್ಯಕ್ರಮ ಅಂತಂದ್ರೆ ಫಸ್ಟು ಜ್ಯೋತಿ ಬೆಳಗಬೇಕು ಅಂತ. ಆ ಕಾರ್ಯಕ್ರಮದ ಫಸ್ಟ್ ಶೀರ್ಷಿಕೆ, ಸರ್ ಯಾರು ನಡ್ಸ್ಕೊಡ್ತಾರೋ ಅವ್ರು ಚಪ್ಪಲಿ ಬಿಡಬೇಕು ಸರ್ ಅಂತ ಬಿಟ್ಟು ಬಂದ್ಬಿಟ್ಟೆ. ಅದು ಒಂದು ಶಾಸ್ತ್ರೀಯವಾದ ರೂಲ್ಸ್ ಮಾಡ್ಕೊಂಬಿಟ್ಟೆ. ಹೊಡಿಬೋದು ಹೊಡಿಬೋದು, ಏಯ್ ಚಂದ್ರಮೋಹನ್ ನಿಂದು ಅದೇ ಕೆಲಸ. ಏನ್ ಗೊತ್ತೇನಾ, ನಮ್ಮ ಆರ್ಟಿಸ್ಟ್ ಅವ್ನು ಚಂದ್ರಮೋಹನ್ ಅಂತ, ನಿಂದು ಏನಂದ್ರೆ ಆ ಥರ ಏನೋ ಪಂಚ್ ಬಂದಾಗ ಒಂದ್ಸತಿ ಹೊಡಿ, ಮಿಕ್ಕವ್ರು ಹೊಡ್ಕೋತಾರೆ. ಈ ಫಾಲೋ ಮಾಡು, ಬದುಕ್ತಿ ಲೈಫಲ್ಲಿ, ಶುರು ಮಾಡು, ಫಾಲೋ ಮಾಡ್ತಾರೆ. ಎಸ್, ಅವರು ಚಂದ್ರಮೋಹನ್. ಇದು ಮತ್ತು ನಾವಿಲ್ಲಿ ನಾನು ಹೇಳಿದೆ ದೀಪ ಹಚ್ಚೋದು ಅದಕ್ಕೆಲ್ಲ ಸೆಟಪ್ ಇದು ಅಂತೆಲ್ಲ, ಮತ್ತೆ ಅದನ್ನು ಕ್ಲಿಯರ್ ಮಾಡಿಸಿ ಟೈಮ್ಗಳು ವೇಸ್ಟ್ ಆಗೋದು ಬೇಡ, ಫಟಾಫಟ್ ಅಂತ ಆಗಬೇಕು. ಇದು ತುಂಬ ಫಾಸ್ಟ್ ಯುಗದಲ್ಲಿ ನಾವು ಬದುಕಿದ್ದೀವಿ ಮತ್ತು ಹಾಗಾಗಿ ನಾನು ಇವತ್ತಿನ ಮ್ಯಾನ್ ಆಫ್ the match ಅಂತ ಕರಿತೀನಿ ಅನೂಪ. ಪ್ಲೀಸ್. ಸಮಸ್ಯೆ ಏನು ಪಾದರಕ್ಷೆಗಳದ ಸಮಸ್ಯೆ ಎಲ್ಲರದ್ದು. ಅನೂಪು ನಮ್ಮದು ಅನೂಪೊಂದು ದೊಡ್ಡ ಟ್ರಾವೆಲ್. ಅದು ಹೇಳಕ್ಕೆ ಅದೆಲ್ಲ ಹೇಳಕ್ಕಿಂತ ಮುಂಚೆ ಮುಖ್ಯವಾಗಿ ದೀಪ ಹಚ್ಚಿಸ್ತೀನಿ ನೋಡಿ. ಅನೂಪ, ದೀಪ ಬೆಳಗಬೇಕು, ದೀಪ ಬೆಳಗ್ದಂಗೆ ಆಗಬೇಕು, ಆ ಶಕ್ತಿ ನಿಂಗಿದೆ, ತಗೊಳಪ್ಪ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ನಂದಿಸುವುದು ಬಹಳ ಸುಲಭವೋ ಹೇ ಮಾನವ, ಆನಂದಿಸುವುದು ಬಹಳ ಕಠಿಣವೋ ಹೇ ದಾನವ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಇದು ನೋಡಿ, ಇನ್ಫಾರ್ಮಲ್ ಅಂದ್ರೆ ಎಷ್ಟು ಇನ್ಫಾರ್ಮಲ್ ಆಗೋಯ್ತು ಹೆಂಡತಿ ಮಕ್ಳು ಬರೋ ಟೈಮ್ಗೆ. ಅಲ್ಲ, ಇನ್ನೂ ಮಜಾ ಕೇಳಿ, ನನ್ನ ಮಗಳ ಹೆಸರು ನಗು ಅಂತ, ಇವಳ ಹೆಸರು ನಗು ಅಂತ. ಯಾಕೆ ಅಂದ್ರೆ ಯಾರೇ ಕೇಳಿದ್ರು ಅಪ್ಪ ಏನ್ ಮಾಡ್ತಿದ್ದ ಅಂತ ಮುಂದೆ ಯಾವತ್ತಾರು ಸತ್ ಮೇಲೆ ಕೇಳ್ತಾರಲ್ಲ, ನಗು ಹುಟ್ಟಿಸ್ತಿದ್ದ ಅಂತ ಹೇಳಕ್. ಹಾ ಮಗಳು ಗಾಳಿ ತಂಗಾಳಿ ಬರ್ತಿದ್ಯಾರಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.